ಕಾಣಿಸ್ಲಿ, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಗುರುವಂದನ ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೂ 97-98ನೇ ಬ್ಯಾಚಿನ ಎಲ್ಲ ಅದು ಎಲ್ಲರಿಗೂ ಅಚ್ಚುಮೆಚ್ಚು. ಪಾಠದೊಂದಿಗೆ ಆಟ.
ದುಡ್ಡು ಕೊಟ್ಟು ಜನಗಳನ್ನ ಬರಮಾಡ್ಕೊಂತಾರೆ ಇವತ್ತು ಗ್ರಾಮ ಪಂಚಾಯತಿಯಿಂದ ಹಿಡಿದು ಮೇಲ್ಮಟ್ಟದವರೆಗೂ, ಅಥವಾ ಬೇರೆ ಬೇರೆ ಆಸೆ ಆಮಿಷಗಳನ್ನ ತೋರಿಸಿ ನೀವೇ ರಾಜಕಾರಣಿಗಳಾಗಿದ್ರು. ಆದ್ರೆ ನಮ್ಮನ್ನ ಬರಮಾಡಿಕೊಂಡಂತ ರೀತಿ ನಿಮಗೆ ಮುಜುಗರ ಆದರೂ, ಒಂಥರ ಗೊಂದಲ ಆದ್ರು, ನಾಚಿಕೆ ದುಗುಡ ದುಮ್ಮಾನಗಳಾದ್ರು. ಯಾಕಂದ್ರೆ ಇದು ಅಭ್ಯಾಸ ಇರಲ್ಲ ಯಾರಿಗೂ. ಅಭ್ಯಾಸ ಇಲ್ಲದೆ ಇದ್ದಾಗ ನಾನು ಈಗ ಹೇಳಿದ್ದೆಲ್ಲ ಆಗ್ತಾ ಇರುತ್ತೆ. ಆದ್ರೆ ಈಗ ಬಿಟ್ಟು ಆಮೇಲೆ ಜ್ಞಾಪಿಸ್ಕೊಂಡ್ರೆ ನಾವು ಎಂತ ಪುಣ್ಯ ಮಾಡಿದ್ವಿ ನಿಮ್ಮಂತ ಶಿಷ್ಯರನ್ನ ಪಡೆಯೋದಿಕ್ಕೆ. ಇವತ್ತು ನಿಮಗೂ ಮಕ್ಕಳಾಗಿ ಎಲ್ಲ ದೊಡ್ಡವರಾಗಿ, ಕೆಲವರಿಗೆ ನಿಮ್ಮ ಮಕ್ಕಳು ಉದ್ಯೋಗಕ್ಕೆ ಸೇರ್ಕೊಂಡು ಬೇಗ ಮದುವೆ ಮಾಡಿದ್ರೆ ಮೊಮ್ಮಕ್ಕಳು ಸ್ಥಿತಿ ಬಂದಂತ. ಯಾಕಂದ್ರೆ ನಿಮಗೆ ಬೇಗ ಮದುವೆ ಮಾಡಿ ನೀವು 97, 98, ಆಗ ಆಲ್ರೆಡಿ 15, 16, 17 ವರ್ಷ ಇದ್ರಿ. ನೀವೇ ನಿಮಗೆ ಬೇಗ ಮಾಡಿ ಇಟ್ಬಿಟ್ಟಿದ್ರೆ ನಿಮ್ಮ ಮಕ್ಕಳಿಗೂ ಮದುವೆ ಮಾಡುವಂತ ಸ್ಥಿತಿಗತಿಗೆ ಬಂದು ನಿಲ್ಬೇಕ್ರಿ. ನಿಜವಾಗ್ಲೂ ಈ ಕೆಲಸವನ್ನ ಮಾಡಿದಾರಲ್ಲ ನಿಮ್ ಟೀಮ್, ಕೆಲವರು ಮುಂದಾಳತ್ವವನ್ನು ವಹಿಸಿಕೊಂಡು, ತಮಾಷೆ ಮಾತಲ್ಲ ಇದು. ಇವತ್ತು ಈ ಸಂಘಟನೆ ಮಾಡೋದಿದೆಯಲ್ಲ, ಎಲ್ಲೆಲ್ಲೋ ಬದುಕಿನ ಹಾದಿಯನ್ನ ಹಿಡಿದು ಯಾವ್ಯಾವುದೋ ಊರಿನಲ್ಲಿ ಹೆಣ್ಮಕ್ಳು ಕೊಟ್ಟು ಮದುವೆ ಮಾಡಿ, ಗಂಡು ಮಕ್ಕಳು ಉದ್ಯೋಗ ಅಥವಾ ಬದುಕನ್ನ ಅರಸ್ಕೊಂಡು ಎಲ್ಲೆಲ್ಲೋ ಇರ್ತಕ್ಕಂಥವ್ರನ್ನೆಲ್ಲ ಒಂದ್ ಕಡೆ ಸಮ್ಮಿಲನ ಮಾಡಿ ಸುಮಾರು 1-2 ತಿಂಗಳಿಂದ ಸಾಕಷ್ಟು ಕಷ್ಟಪಟ್ಟಿರ್ತಾರೆ. ಕೆಲವರು ಬೇರೆ ಬೇರೆ ಕಾರಣದಿಂದ ಬರಕ್ ಆಗದೇ ಇರಬಹುದು, ಅವರವರ ವೈಯಕ್ತಿಕ ಸಮಸ್ಯೆಗಳು ಮತ್ತೆ ಜವಾಬ್ದಾರಿಗಳು ಕಾರಣಗಳಿಂದ. ಅಂದ್ರೆ ಬಂದು ಮತ್ತೆ ಬರದೇ ಇರುವಂತವ್ರು ಎಲ್ಲರನ್ನೂ ಸಹ ಏನ್ ನಿಮಗೆ ನಾಯಕತ್ವವನ್ನು ವಹಿಸ್ಕೊಂಡು ಒಂದು ಆರ್ಗನೈಸೇಷನ್ ಮಾಡಿದ್ದಾರೆ, ಅವರೆಲ್ಲರಿಗೂ ನಾನು ನೂರೊಂದು ನಮಸ್ಕಾರಗಳನ್ನ ಹಾಕ್ತಾ, ನೀವು ಏನು ಹಾಜರಿದ್ದೀರಿ, ಏನೆಲ್ಲ ಕೆಲಸದ ಒತ್ತಡದಲ್ಲಿ ಬಂದಿದ್ದೀರಿ, ನೀವು ನಾವಿಲ್ಲಿಂದ ತೆರಳೋವರೆಗೂ ನಿಮ್ಮ ಸ್ನೇಹಿತರೆಲ್ಲ ಹೊರಡಿ ಅನ್ನೋವರೆಗೂ ಎಷ್ಟೋ ಕೆಲಸಗಳಿದ್ರು ಸ್ವಲ್ಪ ಮನಸ್ಸು ಮಾಡಿ ಫೋನ್ ಮಾಡಿ ಹೆಣ್ಣು ಮಕ್ಕಳೆಲ್ಲ ಗಂಡಂದ್ರಿಗೋ ಮಕ್ಕಳಿಗೋ ಅತ್ತೆ ಮಾವಂದ್ರಿಗೋ ಹೇಳಿ, ಗಂಡು ಮಕ್ಕಳೆಲ್ಲನೂ ಹೆಂಡತಿಗೋ ಮಕ್ಕಳಿಗೋ ಇನ್ನೊಬ್ರಿಗೋ ಹೇಳಿ ಸ್ವಲ್ಪ ತಡ ಆಗತ್ತೆ, ಯಾವಾಗಲೂ ಈ ಸಂದರ್ಭ ರೀಕ್ರಿಯೇಟ್ ಮಾಡಕ್ ಆಗಲ್ಲ, ಬಂದ್ಬಿಟ್ಟಿದೀವಿ, ಬೈದ್ರೂ ಪರವಾಗಿಲ್ಲ ಹೊಗಳಿದ್ರೂ ಪರವಾಗಿಲ್ಲ ಅಂತೇಳಿ ಒಂದಷ್ಟು ಕಾಲಾವಕಾಶ. ಯಾಕಂದ್ರೆ ಮತ್ತೆ ಮರುಸೃಷ್ಟಿಯನ್ನ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ನಿಮ್ಮ ಸ್ನೇಹಿತರುಗಳು, ಸ್ನೇಹಿತರೇ ಅನ್ನೋದು ತಮಗೆ ತಿಳಿದಿದೆ. ಆಳಾಗಬಲ್ಲವನು ಅರಸನಾಗಬಲ್ಲ ಅನ್ನೋ ಒಂದು ಮಾತನ್ನ ಕೇಳಿದ್ದೇವೆ. ಇವತ್ತು ನೋಡಿ, ನೀವು ಬಾಲ್ಯ ಜೀವನ ಅಥವಾ ಪ್ರೌಢಶಾಲೆಯಲ್ಲಿ ನಂದಿನಲ್ಲಿ ಓದ್ತಾ
ಈ ಎಲ್ಲ ವೇದಿಕೆಗೆ ಕಾರಣ ಆಗಿರ್ತಕ್ಕಂಥ 2017ರಲ್ಲಿ ಮೊದಲನೆಯದಾಗಿ ಆರಂಭಿಸಿದ ಗುರುವಂದನೆಯನ್ನು ಆರಂಭಿಸಿದಂತಹ ರಾಜೇಶ್ ಅವರು ಕೂಡ ಸ್ಮರಿಸುತ್ತಾ, ಈ ದಿನ ಒಂದು ಹೊಸ ಕಾರ್ಯಕ್ರಮ. ನಮಗೆ ಈ ಶಾಲೆಯನ್ನ ಕಟ್ಟಲಿಲ್ಲ ಅಂತಂದ್ರೆ ಖಂಡಿತವಾಗಿ ಕೂಡ ಪ್ರಾತಸ್ಮರಣೀಯರನ್ನ ನೆನಪಿಸ್ಕೋಬೇಕು. ತುಂಬಾ ಅದ್ಭುತವಾಗಿ ಬರೀತಾರೆ. ರವಿ ಬೆಳಕ ತೋರುವುದು, ತರು ಫಲವನೀಯುವುದು, ಹಸು ಹಾಲು ಸವಿಜೇನು ಎಲ್ಲ ಪರಹಿತಕ್ಕೆ, ಪಡೆದುದನ್ನು ಕೊಡುವುದದೇ. ಈ ಊರಿನ ಅನೇಕರು ಅದಕ್ಕೆ ಆ ಶಾಲೆಯನ್ನ ಪ್ರಾರಂಭಿಸುವುದಕ್ಕೆ ಎಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತಿರ್ಬೋದು. ಅವರು ಇಲ್ಲಿರುವಂತಹ ಹಾಸ್ಪಿಟಲ್ಗೂ ಕೂಡ 4 ಎಕರೆ ಜಮೀನನ್ನ ಕೊಟ್ಟಿದ್ದಾರೆ. ಅಂತಹ ಪ್ರಾತಸ್ಮರಣೀಯರನ್ನ ಶ್ರೀ ಸತ್ಯನಾರಾಯಣ ರೆಡ್ಡಿ, ಶ್ರೀಮತಿ ಸತ್ಯನಾರಾಯಣ ರೆಡ್ಡಿ ಮತ್ತು ಶ್ರೀಮತಿ ರಾಮರೆಡ್ಡಿ ಮತ್ತು ಅವರ ತಂದೆಯವರನ್ನ ಜ್ಞಾಪಿಸಿಕೊಳ್ಳುತ್ತಾ, ಯಾಕೆ ಅಂದ್ರೆ ಆ ಶಾಲೆ ಆರಂಭ ಆಗಲಿಲ್ಲ ಅಂದ್ರೆ ನಾವು ಕೂಡ ಬರ್ತಿರ್ಲಿಲ್ಲ, ನೀವು ಕೂಡ ವಿದ್ಯಾರ್ಥಿಗಳಾಗಿ ನಮ್ಗೆ ಸಿಗುವಂತಹ ಭಾಗ್ಯ ಸಿಗ್ತಿರ್ಲಿಲ್ಲ. ಆ ಕಾರಣದಿಂದ ಅಂತ.